ಬಾಡಿಯಲ್ಲಿರತಕ್ಕಂಥ ಇಂಪ್ಯೂರಿಟೀಸ್ನ ರಿಮೂವ್ ಮಾಡುವಂತಹ ಶಕ್ತಿಯನ್ನ ಈ ಒಂದು ಎಣ್ಣೆ ಹೊಂದಿರ್ತದೆ. ಅವರು ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದಾರೆ.
ಹಳ್ಳಿಕಾರನ್ನ ಎತ್ತಿ ಹಿಡಿಯೋಕೆ ನಿಂತಾರೆ ಯುವಕರು, ಅವ್ರಿಗೆ ನಾವೆಲ್ಲ ಸಾಥ್ ಕೊಡಬೇಕು. ಹಳ್ಳಿಕಾರು ಅಂದರೆ ಆ ತಳಿಸ್ರಿಗೆ ಅದು ಹಳ್ಳಿಕಾಲದ ಒಂದು ಕುಲ, ಎಲ್ಲರಿಗೂ ಅದು ಎಳೀತದೆ ಕರೆಂಟ್. 360 ದಿವಸನೂ ನಮ್ಮ ಮನೇಲಿ ಓರಿ ಇರುತ್ತೆ, ಆಮೇಲೆ ಓರಿಲೇ ಕೆಲಸ ಮಾಡ್ತೀವಿ.
ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ.
ಇವತ್ತು ಇಂಥ ಮೆರವಣಿಗೆಗಳು ಇನ್ನೂ ಅತಿ ಹೆಚ್ಚು ನಮ್ಮ ಕರ್ನಾಟಕಾದ್ಯಂತ ನಡಿಬೇಕು. ಇವತ್ತು ಈ ಒಂದು ಆಯುರ್ವೇದ ಪದ್ಧತಿಯಲ್ಲಿ ನಾವು ಹೇಳ್ತಾ ಹೋಗೋದಾದರೆ ಸ್ನೇಹನ ಕರ್ಮ ಅಂತ ಹೇಳಿ ಹೇಳ್ತೀವಿ. ಈ ಒಂದು ಆಯಿಲು ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಂದರೆ ಆ ಒಂದು ಸ್ನೇಹನ ಕರ್ಮದಲ್ಲಿ ಬಾಡಿಯಲ್ಲಿರತಕ್ಕಂಥ ಇಂಪ್ಯೂರಿಟೀಸ್ನ ರಿಮೂವ್ ಮಾಡುವಂತಹ ಶಕ್ತಿಯನ್ನು ಈ ಒಂದು ಎಣ್ಣೆ ಹೊಂದಿರ್ತದೆ. ಅದರ ಒಂದು ಎಣ್ಣೆಯ ಒಂದು ಕ್ವಾಲಿಟಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಈ ಮಟ್ಟಿಗೆ ಅದು ಹಳ್ಳಿಕಾರ್ ತಳಿಯನ್ನು ಸಹ ಕರೆದು ಇಲ್ಲಿ ಈ ಮಟ್ಟಿಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಇದನ್ನು ಮಾಡಬೇಕು ಅಂತ ಅವರು ಮನಸ್ಸಲ್ಲಿ ಅಂದ್ಕೊಳ್ಳೋದೇ ದೊಡ್ಡ ಮಟ್ಟದ ವಿಷಯ. ಅವರು ನೋಡ್ಬೋದು ನೀವು, ಏನು ಡೌನ್ ಟು ಅರ್ತ್ ಮನುಷ್ಯ. ಪ್ರತಿಯೊಂದು ಸರಿ ನನಗೆ ಕಾಲ್ ಮಾಡಿದಾಗಲೂ ಸರ್ ಮಾತಾಡ್ಬೋದಾ ಅಂತ ಹೇಳಿ ಮಾತಾಡ್ತಾರೆ ಅವರು. ಅಷ್ಟೊಂದು ಡೌನ್ ಟು ಅರ್ತ್ ಮನುಷ್ಯ. ಅವರು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ. ನಾವು ನೋಡ್ತಿದ್ದೀವಿ ಇವತ್ತು ನಮ್ಮಲ್ಲಿ ಆಯ್ತಾ ಇರತಕ್ಕಂಥ ಬೆಳವಣಿಗೆಯನ್ನು ನಾವು ನೋಡ್ತಾ ಹೋಗ್ತಿದ್ದೀವಿ. ನಾನು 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 ಅನ್ನೋದು ಅತಿ ಆಯ್ತೈತೆ. ಈ ನಾನು ಅನ್ನೋದನ್ನು ಬಿಟ್ಟು ಹಳ್ಳಿಕಾರ್ ತಳಿಗೆ ಎಲ್ಲರೂ ಸಹ ಸೇರಿ ಒಂದು ಕೊಡುಗೆಯನ್ನು ಕೊಟ್ಟಾಗ ಮಾತ್ರ ಈ ತಳಿ ಮುಂದಕ್ಕೆ ಬರ್ತದೆ. ಇವತ್ತು ಇಂಥ ಮೆರವಣಿಗೆಗಳು ಇನ್ನೂ ಅತಿ ಹೆಚ್ಚು ನಮ್ಮ ಕರ್ನಾಟಕಾದ್ಯಂತ ನಡಿಬೇಕು. ಮುಂದಿನ ದಿನಗಳಲ್ಲಿ ಅದು ನಡೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಕಡೆಯದಾಗಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅಲ್ಲಮ ಪ್ರಭು ಈ ಒಂದು ಏನು ಕಲ್ಯಾಣವನ್ನು ನೋಡಿ ಒಂದು ಮಾತನ್ನೇ ಹೇಳ್ತಾರಂತೆ, ಹೇಳ್ಬಿಟ್ಟು ಬಸವಣ್ಣ ಅವ್ರಿಗೆಲ್ಲ ಹೊಂಟ್ಬಿಡ್ತಾರಂತೆ, ಇನ್ನಾಗಲ್ಲ ಈ ಒಂದು ಕಲ್ಯಾಣ ಯಾವ ಮಟ್ಟಕ್ಕೆ ಆಗ್ತಿದೆ ಅಂತ. ಅದರ ಒಂದು ನುಡಿಯನ್ನೇ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರಿಕೆಯ ದೊಮ್ಮರಾಟ ಮಿತಿಮೀರುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ನಿಜವಾದ ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಎಲ್ಲವೂ ನಿಜವಾಗದೆ ಬರೀ ತೋರಿಕೆಯಾಗಿ ಶಿವ ಶರಣರ ಸಂತತಿಯಾಗದೆ ಸನಿ ಪೀಳಿಗೆಯಾಗಿ ಸರ್ವನಾಶವಾಗುವುದು ಅಂತ ಇವತ್ತು ಬರೀ ತೋರಿಕೆಯನ್ನು ಮಾತ್ರ ನೋಡ್ತಿದ್ದೀವಿ. ಬಟ್ ಈ ಒಂದು ಹಳ್ಳಿಕಾರ್ ತಳಿಗೆ ಸೇವೆ ಮಾಡ್ತಾ ಇರತಕ್ಕಂಥವ್ರು ಇನ್ನೂ ಅತಿ ಹೆಚ್ಚಾಗಿದ್ದಾರೆ. ಅವರ ಕಡೆ ಸಹ ಗಮನ ಕೊಡೋಣ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಒಬ್ಬ ನಮ್ಮ ಖುಷಿಯಿಂದ ಒಂದು ಇದು ಮಾಡಿ ನಮ್ಮ ಹಳ್ಳಿಕಾರನ್ನ ಎತ್ತಿ ಹಿಡಿಯೋಕೆ ನಿಂತಾರೆ ಯುವಕರು, ಅವ್ರಿಗೆ ನಾವೆಲ್ಲ ಸಾಥ್ ಕೊಡಬೇಕು. ನೀವು ಆಗಲೇ ಹೇಳ್ತಾಯಿದ್ದೀರಿ ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಅಂತ. ಇದು ಬರೀ ಪ್ರೀತಿ, ಹಳ್ಳಿಕಾರ ಮೇಲೆ ಇರೋ ಪ್ರೀತಿ ಆ ಹುಡುಗರಿಗೆ ಉತ್ತೇಜನ ಕೊಡುತ್ತದೆ ಅಷ್ಟೇ. ನಾವು ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರೂ ಬಂದು ಹೋಗ್ಬೇಕು ಅಂತೇಳಿ ಎಲ್ಲರೂ ಬಂದಿದ್ವಿ. ಎಲ್ಲೆಲ್ಲಿಂದ ನಮ್ಮ ಟೇಕಲ್ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ರಘುಣ್ಣವ್ರು ಇರ್ಬೋದು, ನಮ್ಮ ಮರವೆ ಕೆಂಪಣ್ಣವರು, ಚಿಕ್ಕೇಗೌಡರು, ಹಾಸನದಿಂದ ಚಿಕ್ಕೇಗೌಡರು ಬಂದವರು, ಎಲ್ಲ ನಾನಾ ಭಾಗದಿಂದನೂ ಬಂದವ್ರೆ. ದೇವನಹಳ್ಳಿ ನಾರಾಯಣ ಸ್ವಾಮಣ್ಣವರು ಎಲ್ಲ ಒಬ್ಬೊಬ್ಬರು, ಆಮೇಲೆ ಮಂಡ್ಯದವರು ಎಲ್ಲರೂ ಇದೆ. ಆದರೆ ಕಾರಣ ಏನು ಅಂದರೆ ಈ ಹಳ್ಳಿಕಾರನ್ನ ತಳಿಸ್ತರು. ಹಳ್ಳಿಕಾರು ಅಂದರೆ ಆ ತಳಿಸ್ತರಿಗೆ ಅದು ಹಳ್ಳಿಕಾಲದ ಒಂದು ಕುಲ, ಆ ಕುಲದವರೇ ನಾವೆಲ್ಲರೂ ಹಳ್ಳಿಕಾರ ಕುಲದವರು. ಆದ್ದರಿಂದ ಎಲ್ಲರಿಗೂ ಅದು ಎಳೀತದೆ, ಕರೆಂಟ್ ಎಳೆದು ಬಿಡುತ್ತೆ. ಎಷ್ಟೇ ಬಿಸಿ ಇದ್ದರೂ ಎಳೀತದೆ.
ಹೋಗ್ಬೇಕು,
ಹೋಗ್ಬೇಕು, ನೋಡಬೇಕು. ಅವ್ರಿಗೆ ಅಲ್ಲಿ ಆ ಹುಡುಗರು ಮಾಡ್ತಾ ಇರೋ ಇದಕ್ಕೆ ನಮ್ಮ ಪ್ರೋತ್ಸಾಹ ಇರಲಿ, ನಾವೆಲ್ಲರೂ ಸೇರಿದ್ರೆ ಮತ್ತೆ ಅವ್ರು ನೋಡಿ, ಸಂದೀಪ್ ನೋಡಿ ಇನ್ನೂ 10 ಜನ ಹುಡುಗರು ತಯಾರಾಗ್ತಾರೆ. ಆ ಥರ ಆ ಒಬ್ಬರಿಂದ ಒಬ್ರು ತಯಾರಾಗಲಿ ಅಂತೇಳಿ ನಾವೆಲ್ಲರೂ ಯಾವಾಗಲೂ ಮೇಡಮ್ ಈ 360 ದಿವಸನೂ ನಮ್ಮ ಮನೇಲಿ ಹೋರಿ ಇರುತ್ತೆ ಗೊತ್ತಾ? ಯಾವಾಗಲೂ ಹೋರಿ ಸಾಕ್ತಾನೆ ಇರ್ತೀವಿ. ಈ ಹೋರಿ ಇಲ್ಲದಿರಲ್ಲ. ಆಮೇಲೆ ಹೋರಿಲೇ ಕೆಲಸ ಮಾಡ್ತೀವಿ, ತೋಟದಲ್ಲಿ ಎಲ್ಲ ಕೆಲಸ ಹೋರಿನೇ ಮಾಡ್ತಾವೆ. ಅದು ಹೋರಿ ಎತ್ತಂತೂ ಇಲ್ದಿರ ಮಡಗಲ್ಲ, ಯಾವಾಗಿರುತ್ತೆ. ಯಾರು ಕೇಳಿದ್ರೆ ಹೇಳ್ತಾರೆ ನಮ್ಮ ರೈತರು. ನಮ್ಮ ಶಾಮಣ್ಣವ್ರ ತೋಟದಲ್ಲಿ ಯಾವಾಗೂ ಒಂದು ಜೊತೆ ಎರಡು ಜೊತೆ ಹೋರಿ ಇದ್ದೇ ಇರ್ತವೆ.
ಇರುತ್ತೆ ಹೋರಿಗಳು.
ಅದು ಹಂಗೆ ನಮ್ಮೆಲ್ಲರೂ ನಮ್ಮ ರೈತ ಬಾಂಧವರೆಲ್ಲ ಹಂಗೆ ಇಟ್ಟಿದ್ದಾರೆ, ಹಂಗೆ ಇರಲಿ, ಇನ್ನು ಬೆಳೀಲಿ, ನಮ್ಮ ಹಳ್ಳಿಕಾರ ಇದಾಗದೆ ಇರಲಿ.
ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಮೇಡಮ್. ಇವತ್ತಿನ ದಿನದಲ್ಲಿ ಎಲ್ಲರೂ ಬಿಸ್ನೆಸ್ ಮಾಡೋ ಮೈಂಡ್ ಇರೋಂಥ ಮೈಂಡ್ಸೆಟ್ ಬಂದ್ಬಿಟ್ಟಿದೆ ಯುವಕರಿಗೆ. ಅಂಥ ಸಂದರ್ಭದಲ್ಲಿ ನಾವು ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ನಮ್ಮ ಶಾಮಣ್ಣವ್ರು, ರಗಣ್ಣವರು ತುಂಬ ಹಿರಿಯರಿದೆ, ಚಿಕ್ಕೇಗೌಡರು ಎಲ್ಲ. ಇಂಥ ಹಿರಿಯರನ್ನ ನೋಡಿ ನಾವು ಸಂದೀಪಣ್ಣ ನಾವೆಲ್ಲನೂ ಈ ಫೀಲ್ಡಲ್ಲಿ ಇದ್ದೀವಿ. ನಾವು ಎಲ್ಲರದು ಬಿಸ್ನೆಸ್ಗಳಿದೆ, ಆದ್ರೂ ಹಳ್ಳಿಕಾರ್ ಶಾಮಣ್ಣವ್ರು ಹೇಳ್ದಂಗೆ ಹಳ್ಳಿಕಾರನ್ನ ಅವತ್ತು ಯಾವತ್ತೂ ಬಿಡಲ್ಲ. ನಮ್ಮ ಯೂತ್ಸು ಇಂಥ ಕಾರ್ಯಕ್ರಮಗಳು ಮೊದಲಾಗ್ತಾ ಇದ್ವು ನಮ್ಮ ತಂದೆ ನಮ್ಮ ತಾತ ಕಾಲದಲ್ಲಿ. ಒಂದು ಕಡೆ ಎಲ್ಲ ಹಳ್ಳಿಕಾರ ರೈತರೆಲ್ಲ ಒಂದು ಕಡೆ ಸೇರೋದು, ಒಂದು ಹಬ್ಬ ಮಾಡೋದು, ಇದು ಇತ್ತೀಚೆಗೆ ದಿನಗಳಲ್ಲಿ ನಶಿಸಿ ಹೋಗ್ತಾ ಇತ್ತು. ಇದನ್ನ ಈಗ ನಮ್ಮ ಸಂದೀಪಣ್ಣ ಅಂತವರು ದಯವಿಟ್ಟು ಅವ್ರಿಗೆಲ್ಲರೂ ನಾವು thanks ಹೇಳಬೇಕು. ಯಾಕಂದರೆ ಒಂದು ಹಬ್ಬದ ವಾತಾವರಣ ಮಾಡಿ ಎಲ್ಲ ಹಳ್ಳಿಕಾರ ಸ್ನೇಹಿತರನ್ನ ಕರೆಸಿ ಒಂದು ಕಾರ್ಯಕ್ರಮ ಇಟ್ಕೊಂಡು, ಯಾವುದೊಂದು ಒಂದು ಗೃಹಪ್ರವೇಶ ಕಾರ್ಯಕ್ರಮ ಅಂತ ಇಟ್ಕೊಂಡು ಹಳ್ಳಿಕಾರ ಎಲ್ಲ ರೈತ ಬಾಂಧವರನ್ನ ಕರೆದು ಒಂದು ವಿಶೇಷ ಒಂದು ಊಟ ಹಾಕಿ ಅವ್ರಿಗೆಲ್ಲ ಸನ್ಮಾನ ಮಾಡಿ ಹಳ್ಳಿಕಾರನ್ನ ಬೆಂಬಲಿಸ್ತಾ ಇದ್ದಾರಲ್ಲ, ನಾವೆಲ್ಲರೂ ಧನ್ಯವಾದಗಳು ಹೇಳ್ತೀವಿ ಎಲ್ಲರೂ ಸೇರಿ ಅವ್ರಿಗೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು, ತುಂಬ ಜನ ಯುವಕರು ಈ ಹಳ್ಳಿಕಾರ ವಿಚಾರವಾಗಿ ಮುಂದೆ ಬಂದು ಎಲ್ಲರೂ ಹಳೆ ಕಾಲದಲ್ಲಿ ಏನು ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಮಾಡ್ತಾಯಿದ್ರು ಹಳ್ಳಿಕಾರ ಬಗ್ಗೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಎಲ್ರಿಗೂ ಒಂದು ಸಂದೇಶ ಕೊಡ್ತಾಯಿದ್ದೀನಿ.